ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ.
ಚೆನ್ನೈನಲ್ಲಿ ನಡೆದ ಗಿನ್ನಿಸ್ ರೆಕಾರ್ಡ್ ಕಾರ್ಯಕ್ರಮದಲ್ಲಿ ವಿಜೇತರಾದ ಕೋಲಾರದ ಬ್ರೂಸ್ ಲೀ ಕರಾಟೆ ಅಕಾಡೆಮಿಯ ತೇಜಸ್ವಿನಿ, ದೀಪ್ತಿಗೌಡ ಮತ್ತು ನಿಹಾರಿಕಾ ಅವರನ್ನು ನಗರದ ನಂದಿನಿ ರೋಟರಿ ಭವನದಲ್ಲಿ ಬ್ರೂಸ್ ಲೀ ಅಕಾಡೆಮಿ ಸ್ಥಾಪಕ ಕರಾಟೆ ಶ್ರೀನಿವಾಸ್ ಸನ್ಮಾನಿಸಿದರು. ಮಾಜಿ ಸಚಿವ ವರ್ತೂರ್ ಪ್ರಕಾಶ್ ಮಾತನಾಡಿ, ಕೋಲಾರಕ್ಕೆ ಕರಾಟೆಯನ್ನು ಪರಿಚಯಿಸಿದ ಶ್ರೀನಿವಾಸ್ ಕೋಲಾರದ ಕೀರ್ತಿಯನ್ನು ವಿಶ್ವಮಟ್ಟಕ್ಕೆ ಏರಿಸಿದ್ದಾರೆಂದು ಸಂತಸ ವ್ಯಕ್ತಪಡಿಸಿದರು. ಮಕ್ಕಳು ಮೊಬೈಲ್ ಬಿಟ್ಟು ಆಟೋಟಗಳಲ್ಲಿ ತೊಡಗಿಸಿಕೊಂಡು ಉತ್ತಮ ಆರೋಗ್ಯದ ಜೊತೆಗೆ ಶಿಕ್ಷಣ ಪಡೆದುಕೊಳ್ಳಬೇಕು ಅಂತ ಸೂಚಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಓಂಶಕ್ತಿ ಚಲಪತಿ, ಮುಖಂಡ ಬೆಗ್ಲಿ ಸೂರ್ಯಪ್ರಕಾಶ್, ಕ್ರೀಡಾಪಟು ಬಾಲರಾಜ್, ವೇಣು, ರೋಟರಿ ಅಧ್ಯಕ್ಷ M Shankarappa, Bruce Lee karate academy ಸ್ಥಾಪಕ ಬಿ ಶ್ರೀನಿವಾಸ್ ಹಾಜರಿದ್ದರು.
ಹಿಂದಿನ ಕಳೆದಂಗೆ ಕೋಲಾರದಲ್ಲಿ ನಮ್ಮ ಕರಾಟೆ ಶ್ರೀನಿವಾಸ್ ಅವರು ವಿಶಿಷ್ಟವಾಗಿ ಮಕ್ಕಳನ್ನು ತಯಾರಿ ಮಾಡಿ ಇವತ್ತು ಪ್ರಪಂಚದ ಭೂಪಟದಲ್ಲಿ ಕೋಲಾರ ಜಿಲ್ಲೆ ಮಕ್ಕಳನ್ನ ಗುರುತಿಸಿ ಅವ್ರಿಗೆ ಇವತ್ತು ಗಿನ್ನಿಸ್ ದಾಖಲೆ ಮಾಡೋ ಮಟ್ಟಕ್ಕೆ ತಂದಿದ್ದಕ್ಕೆ ನನ್ನ ವೈಯಕ್ತಿಕವಾಗಿ ಕರಾಟೆ ಶ್ರೀನಿವಾಸ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಅಂಚೆ ವಿಜಯ್, Royals Kannada, ಕೋಲಾರ.
ಚಿನ್ನದ ನಾಡು ನಮ್ಮ ಕೋಲಾರ ಜಿಲ್ಲೆಗೆ ಕೀರ್ತಿ ತಂದಿರುವಂತಹ ಈ ಪುಟ್ಟ ಬಾಲಕಿಯರು ಮೂರು ಜನ. ಇವರ ಸಾಧನೆಗೆ ನಿಜಕ್ಕೂ ಪ್ರಶಸ್ತಿ ಅಂತಾನೆ ಹೇಳ್ಬೋದು.